ಏನು ನಮಗೆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಇದು ಯತ್ನಾಳ್
ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಆಗಲ್ಲ.
ಶಾಸಕ ಯತ್ನಾಳ್ ಆರೋಪ, ಸಿಎಂ ಸ್ಥಾನಕ್ಕೆ 2500 ಕೋಟಿ ಅವರು ಹೇಳಿದ್ರು, ಮಂತ್ರಿ ಸ್ಥಾನಕ್ಕೆ ಎಷ್ಟು ಅಂತ.
ಹಂಗ್ ಮಾಡಿದ್ರೆ ತಪ್ಪಲ್ವೇನೋ? ಒಂಚೂರು ಹಿಂದೆ ತಗೊಳ್ಳ ಪ್ಲೀಸ್, ಪ್ಲೀಸ್, ಒಂಚೂರು ಹಿಂದೆ
ಆಮೇಲೆ ಕೆಲವು ಪೇಪರ್ ಅವರು ಹೇಳಿದ್ರು ಕಾಸಿದ್ರೆ ಸರ್ಕಾರದ ಉದ್ಯೋಗ.
ಕೃಷ್ಣಣ್ಣ ಅಣ್ಣ ಅಣ್ಣ ಅಣ್ಣ, ತಲೆ ಫುಲ್ ಬಂತ
ಅವ್ರು ಏನ್ ಹೇಳಿದ್ರು ಅಂದ್ರೆ ನೋಡಿ, ಗೆಜೆಟ್ ಪ್ರೊಬೇಷನರಿ ಹುದ್ದೆಗೆ 70ರಿಂದ 1.5 ಕೋಟಿ
ಸಾರಿ.
ಕೃಷ್ಣಣ್ಣ, ಹಿಂದಕ್ಕೆ ಹೋಗಿ ಒಂದ್ ಹೆಜ್ಜೆ.
ಕೊಡಬೇಕು ಬಿಜೆಪಿ ಸರ್ಕಾರಕ್ಕೆ, ಉಪ ವಿಭಾಗ ಅಧಿಕಾರಿಗೆ 1 ಕೋಟಿಯಿಂದ 1.5 ಕೋಟಿ, ಡಿಎಸ್ಪಿಗೆ 80ರಿಂದ 1 ಕೋಟಿ, ತಹಶೀಲ್ದಾರ್ಗೆ 60 ಲಕ್ಷದಿಂದ 80 ಲಕ್ಷ, ಗೆಜೆಟ್ ಪ್ರೊಬೇಷನರಿಗೆ 60, ಸಹಾಯಕ ಅರಣ್ಯಾಧಿಕಾರಿಗೆ 50 ಲಕ್ಷ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ 40ರಿಂದ 1.5 ಕೋಟಿ, ಸಹಾಯಕ ಇದು 80, ಪ್ರತಾಪರಿಗೆ 80 ಲಕ್ಷ, ಸಹಾಯಕ ತೋಟಗಾರಿಕೆ ಅಧಿಕಾರಿ 30 ಲಕ್ಷ, ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ 30,
ಅಯ್ಯೋ, ನೀವು ಹಿಂಗ್ ತಳ್ಳಿದ್ರೆ ಹೆಂಗೋ ನಿಂತ್ಕೊಳ್ಳೋದು? ಚೂರು ಲೋಗೋ ಮೇಲೆ ತಮ್ಮ,
ಅಣ್ಣ,
ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ 30, ಪ್ರಥಮ ದರ್ಜೆ ಸಹಾಯಕರಿಗೆ 15ರಿಂದ 20, ದ್ವಿತೀಯ ದರ್ಜೆ ಸಹಾಯಕರಿಗೆ 10ರಿಂದ 15 ಲಕ್ಷ, ಗ್ರೂಪ್ ಸಿಗೆ 15 ಲಕ್ಷ, ಗ್ರೂಪ್ ಡಿಗೆ ಚಾಲಕರು ಇತರಿಗೆ 8 ಲಕ್ಷ ಅಂತ ಹೇಳಿ
ಲೋಗೋ ಒಂಚೂರು ಮೇಲೆ ತಮ್ಮ.
ಏ, ಇರ್ಲಿ ಬಿಡಿ ಅಷ್ಟೇ.
ಇದನ್ನ ವರದಿ ಪ್ರಕರಣದಲ್ಲಿ ಸಿಐಡಿ ನೀಡಿರುವ ವರದಿ ಇರುವ ಮಾಹಿತಿ ಅಂತೇಳಿ.
ಆಡಿಯೋ ಬರಲಿ.
ಆಮೇಲೆ ಸರ್ಕಾರಿ ಹುದ್ದೆಗಳನ್ನು ಕೇಂದ್ರ ಸರ್ಕಾರ, ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಮಾದರಿ ರಾಜ್ಯ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಅವರೊಬ್ರು ಬರ್ತಿದ್ದಾರೆ.
ಏ ಬೇಡ, ಗಾಡಿ ಜಾಸ್ತಿ ಲೆವೆಲ್ ಮಾಡ್ಕೊಳ್ಳಿ.
ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ದು, ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು.
ಸರ್, ನಿಮ್ಮ ಅಲಿಗೇಷನ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೋರ್ಟ್ಗೆ ಏನ್ ಕೊಟ್ಟಿದ್ದೀರಾ ಸರ್ ದಾಖಲೆಗಳು?
ನೋಡಿ, ಹೇಳ್ತೀನಿ, 2500 ಕೋಟಿ ಸಿಎಂ ಸ್ಥಾನ ಆಫರ್, ಯತ್ನಾಳಿಂದ
ಅಣ್ಣ, ಕೃಷ್ಣಣ್ಣ ಹಿಂದಕ್ಕೆ ಅಣ್ಣ, ಕೃಷ್ಣಣ್ಣ ಕೃಷ್ಣ.
ಏ ಹಲೋ.
ಬಿಜೆಪಿಗೆ ಮುಜುಗರ, ಎಸಿಬಿಗೆ ಕಾಂಗ್ರೆಸ್ ದೂರು. ಯತ್ನಾಳ್ ಹೇಳಿಕೆ ಬಗ್ಗೆ ಉನ್ನತ ತನಿಖೆ ಅಗತ್ಯ ಅಂತ ನಾವು ಹೇಳಿದ್ವಿ.
ಹಾ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.